ಸ್ನೇಹಿತರೆ, ನನ್ನ ಬಹುತೇಕ ಜನ ಕೇಳ್ತಾರೆ, ಯಾಕೆ ಸರ್ ಇಷ್ಟೊಂದು ಕೂದಲು ಬಿಟ್ಟಿದ್ದೀರಾ ಅಂತ. ಸುಮ್ಮನೆ ಬಿಟ್ಟಿದ್ದೀನಿ, ಆದರೆ ಇದರ ಮಾರ್ಮಿಕ ಅರ್ಥ ಏನಪ್ಪ ಅಂತಂದರೆ, ನೋಡ್ಕೊಳ್ಳಿ ಕೂದಲನ್ನ. ತಲೆ ಮೇಲೆ ನಾವು ಕೂದಲನ್ನ ಬಿಟ್ಟಾಗ ಆ ಕೂದಲಿಗೆ ಈಚೆನೋ ಒಳಗಡೆನೋ ಒಂದು ಸಣ್ಣ ಕಾಗೆ ಪಿಕ್ಕನೋ ಒಂದು ಕಸನೋ ಬಿದ್ದರೂ ಹೋಗಿ ಸ್ನಾನ ಮಾಡ್ತೀವಿ. ಅದರ ಅರ್ಥ ಅದು ನಮ್ಮ ತಲೆ ಮೇಲಿದೆ ಅಂಥೇಳಿ. ನಮ್ಮ ತಲೆ ಮೇಲೆ ಕೂದಲಿದೆ, ಅದ್ರ ಮೇಲೆ ಕಸ ಇದೆ, ಹಾಗಾಗಿ ನಾವು ಅದನ್ನು ನೀಟಾಗಿ ಇಟ್ಕೊಳ್ಬೇಕು ಅಂತ ಹೋಗಿ ಸ್ನಾನ ಮಾಡ್ತೀವಿ, ತೊಳಿತೀವಿ, ಕ್ಲೀನ್ ಮಾಡ್ಕೋತೀವಿ. ಆ ಕೂದಲು ನಮ್ಮ ತಲೆಯಿಂದ ಕಟ್ ಮಾಡಿಯೋ ಬೋಳಿಸಿಯೋ ಕ್ಲೀನ್ ಮಾಡಿ ಇಟ್ಟರೆ, ಆ ಕೂದಲು ನಾವು ತೆಗೆದಾಕಿದ್ರೆ ಆ ಕೂದಲೇ ಯಾವುದೋ ಕಕ್ಕಸ್ ಮೇಲೆ ಹೋಗಲಿ, ಗಲೀಜ್ ಮೇಲೆ ಹೋಗಲಿ, ತಿಪ್ಪೆ ಗುಂಡಿ ಮೇಲೆ ಹೋಗಲಿ, ನಾವು ತಲೆ ಕೆಡಿಸ್ಕೊಳ್ಳಲ್ಲ. ಸೊ ಇದರ ಅರ್ಥ, ನಾವು ಯಾರನ್ನ ತಲೆ ಮೇಲೆ ಕುಣಿಸ್ಕೊಂಡಿರ್ತೀವೋ ಅವ್ರ ಬಗ್ಗೆ ಕೇರ್ ವಹಿಸ್ತೀವಿ. ಒಂದು ಸಣ್ಣ ಧೂಳು ಬಿದ್ದರೂ ನಮ್ಮ ಹೃದಯಕ್ಕೆ ತೊಂದರೆ ಆಗ್ತು ಅನ್ನೋ ರೀತಿಯಲ್ಲಿ, ನಮ್ಮ ಅಸ್ತಿತ್ವಕ್ಕೆ ತೊಂದರೆ ಆಗ್ತು ಅನ್ನೋ ರೀತಿಯಲ್ಲಿ, ನಮ್ಮ ವ್ಯಕ್ತಿತ್ವಕ್ಕೆ ಧಕ್ಕೆ ಆಗ್ತು ಅನ್ನೋ ರೀತಿಯಲ್ಲಿ ನಮ್ಮ ತಲೆ ಮೇಲಿನ ಕೂದಲಿಗೆ ಒಂದು ಸಣ್ಣ ಕಸ ಡಸ್ಟ್ ಬಿದ್ದರೂ ಕ್ಲೀನ್ ಮಾಡ್ಕೋತೀವಿ. ಏಕೆಂದರೆ ನಾವು ಎಲ್ಲರನ್ನು, ಅಂದರೆ ಹತ್ತಿರದ ಕೆಲ ಹಿತೈಷಿಗಳನ್ನು ತಲೆ ಮೇಲೆ ಕುಣಿಸ್ಕೊಂಡಿರ್ತೀವಿ. ಅವ್ರನ್ನ ಅಷ್ಟು ಕೇರಾಗಿ ನೋಡ್ಕೋತೀವಿ, ಅಷ್ಟು ಗೌರವಿಸ್ತೀವಿ. ಅವರು ಅಲ್ಲೇ ಇದ್ದರೆ ಚಂದ, ಅವರು ಅದರಿಂದ ಕೆಳಗೆ ಬಿದ್ದರೆ ಅವ್ರು ಏನಾದರೂ ನಾವು ತಲೆ ಕೆಡಿಸ್ಕೊಳ್ಳಲ್ಲ. ಈ ಸಂದೇಶ ನನ್ನ ಜೀವನದ ಸಾರ. ಹಾಗಾಗಿ ನನ್ನ ತಲೆ ಮೇಲಿರೋರೆಲ್ಲ ನನ್ನ ಹಿತೈಷಿಗಳು, ಕೂದಲಲ್ಲ. ಅವ್ರನ್ನೆಲ್ಲರೂ ನಾನು ಗೌರವಿಸ್ತೀನಿ. ಅವ್ರ ಮೇಲೆ ಒಂದು ಸಣ್ಣ ಕಸ ಕಡ್ಡಿ ಬಿದ್ರೂ ನೀಟಾಗಿ ನೋಡ್ಕೊತೀನಿ. ಎಲ್ಲಿ ತನಕ? ಅವರು ನನ್ನ ತಲೆಯ ಮೇಲೆ ಇರೋ ತನಕ. ಅವರು ನನ್ನ ತಲೆಯಿಂದ ಕೆಳಕ್ಕೆ ಬಿದ್ದರು, ಅವರೇ ಒಂದು ತಿಪ್ಪೆ ಗುಂಡಿ ಮೇಲೆ ಬಿದ್ದರೂ ಕೂಡ ನಾನು ತಲೆ ಕೆಡಿಸ್ಕೊಳ್ಳಲ್ಲ. ಇದು ನನ್ನ ಜೀವನದ ಸಾರ ಹಾಗೂ ನನ್ನ ಕೂದಲಿನ ರಹಸ್ಯ.
ಧನ್ಯವಾದಗಳು ಗೆಳೆಯರೇ.
ಧನ್ಯವಾದಗಳೇ, ನಮಸ್ಕಾರ.